ನಮಸ್ಕಾರ ಎಲ್ರಿಗೂ, welcome back to my channel. So ಈಗಷ್ಟೇ ಪೂಜೆ ಮುಗಿದಿದೆ ಆ್ಯಂಡ್ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಕೂಡ ಅಂದ್ಕೊಂಡಿದ್ದೀವಿ. ಸೊ ಬೇಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ದೋಸೆ, ದೋಸೆ ಜೊತೆ ಹಿತ್ಕಿದ ಅವರೆಕಾಳಿಂದು ಸಾಂಬಾರು. ಇವತ್ತು ಚಟ್ನಿ ಮಾಡಿಲ್ಲ, ಸಾಂಬಾರು ಜೊತೆ ತುಂಬ ಚೆನ್ನಾಗಿರತ್ತೆ ಹಾಗಾಗಿ. ಸೊ ದೋಸೆ ಇಲ್ಲಿ ರೆಡಿ ಆಗ್ತಾ ಇದೆ ಆ್ಯಂಡ್ ಅದರ ಜೊತೆ ಸಾಂಬಾರು ಕೂಡ ನೋಡಿ ತುಂಬ ಚೆನ್ನಾಗಿರತ್ತೆ. ಈಗ ಅವರೆಕಾಳಿನ ಸೀಸನ್ ಆಗಿರೋದ್ರಿಂದ ಇದು ಪ್ರತಿಯೊಬ್ಬರು ಮನೇಲೂ ಮಾಡೇ ಇರ್ತೀವಿ. ಆ್ಯಂಡ್ ಈ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರತ್ತೆ ದೋಸೆ ಜೊತೆ. ರೆಗ್ಯುಲರ್ ಆಗಿ ಚಟ್ನಿ ಅಥವಾ ಪಲ್ಯ ಜೊತೆನೇ ತಿಂತಿರ್ತೀವಿ. ಸೊ ಹಾಗಾಗಿ ಇವತ್ತು ಸಾಂಬಾರು ಜೊತೆ ತಿಂದಿದ್ದೀವಿ. ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಈ ದೇವಸ್ಥಾನಕ್ಕೆ ಹೋಗ್ತೀವಿ, ಸ್ವಲ್ಪ ದೂರ ಇದೆ ಆ್ಯಕ್ಚುಲಿ. ನೋಡಿ ತುಂಬ ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ಮಂಡೇ ಹೋಗಿರಲಿಲ್ಲ, ನಾರ್ಮಲ್ ವೀಕ್ ಡೇಸಲ್ಲಿ ಹೋಗಿದ್ವಿ. ಮಂಡೇ ಸ್ವಲ್ಪ ಜನ ಆ್ಯಕ್ಚುಲಿ ಇರ್ತಾರೆ, ರೆಗ್ಯುಲರ್ ಆಗಿ ಕೂಡ ಹೋಗ್ಬೋದು. ನೋಡಿ ತುಂಬ ಚೆನ್ನಾಗಿದೆ ಈ ದೇವಸ್ಥಾನ, ತುಂಬ ಪ್ರಶಾಂತವಾಗಿರುತ್ತೆ ಹೋದರೆ. ವೀಕ್ ಡೇಸಲ್ಲಿ I think 11, Mondays ಕೂಡ I think 11-12 ಗಂಟೆವರೆಗೂ ಅಷ್ಟೇ ಓಪನ್ ಇರೋದು ಅನಿಸುತ್ತೆ. ಆಮೇಲೆ ಗೇಟ್ ಕ್ಲೋಸ್ ಆಗುತ್ತೆ. ನಾವು ನಾರ್ಮಲ್ ಬೇರೆ ದಿನ ಹೋಗಿದ್ವಿ, I think ಬುಧವಾರ ಅನ್ನೋ ಗುರುವಾರನೋ ಹೋಗಿದ್ವಿ ಅನ್ಸುತ್ತೆ ಲಾಸ್ಟ್ ವೀಕ್. ಸೊ 10 ಗಂಟೆ ಅಷ್ಟೊತ್ತಿಗೆ ಹೋಗಿದ್ವಿ, ಓಪನ್ ಇತ್ತು. ನಾವೀ ಮುಂಚೆ ಒಂದು ಎರಡು ಸಲ ಲೇಟಾಗಿ ಹೋಗಿದ್ವಿ, ಸೊ ಗೇಟ್ ಕ್ಲೋಸ್ ಆಗಿತ್ತು. ನೋಡಿ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಆ್ಯಂಡ್ ಅಲ್ಲಿಂದ ಬರುವಾಗ ಸ್ವಲ್ಪ ತರಕಾರಿ ಮತ್ತು ಹಣ್ಣುಗಳನ್ನ ತಂದಿದ್ವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ನಾನು ಮನೇಲೇ ಮಾಡ್ಕೊಳೋದು. ಸೊ ಹಾಗಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಹಾಗೆ ತೊಗೊತೀನಿ. ಆ್ಯಂಡ್ ಸೀಮೆ ಬದನೆಕಾಯಿ ಪಲ್ಯಕ್ಕೋಸ್ಕರ, ಅಥವಾ ಮಜ್ಜಿಗೆ ಹುಳಿ ಕೂಡ ತುಂಬ ಚೆನ್ನಾಗಿರುತ್ತೆ ಅದರಲ್ಲಿ. ಆ್ಯಂಡ್ ಬೆಳ್ಳುಳ್ಳಿ ಕೂಡ ಸ್ವಲ್ಪ ತಂದಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ. ಆಮೇಲೆ ಆನಿಯನ್ಸ್, ಅದರ ಜೊತೆ ಕ್ಯಾರೆಟ್ ಹಾಗೇನೂ ತಿಂತೀವಿ, ಅಥವಾ ಪಲಾವ್ಗೆ ಅದಕ್ಕೂ ಆಗುತ್ತೆ. ಆ್ಯಂಡ್ ಮೆಣಸಿನ್ಕಾಯಿ ಯೂಶ್ವಲಿ ನಾವು ಉಪ್ಪಿನಕಾಯಿ ಮನೇಲಿ ಮಾಡಿದ್ದೇ ಪ್ರಿಫರ್ ಮಾಡೋದು, ಬಟ್ ಮನೇಲಿದ್ದಿದ್ದು ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಒಂದು ಚಿಕ್ಕದು ಹೊರಗಡೆಯಿಂದನೇ ತಂದ್ವಿ. ಸೊ ಆದಷ್ಟು ಮನೇಲಿ ಮಾಡಿದ್ರೇ ಒಳ್ಳೆಯದು, because ಹೊರಗಡೆ ಸ್ವಲ್ಪ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಆ್ಯಂಡ್ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಮತ್ತೆ ಅವರೆಕಾಯಿ ತಂದಿದ್ದೀನಿ. ಸೊ ಇದನ್ನೆಲ್ಲ ಬಿಡಿಸಿಡ್ಬೇಕು ಇವಾಗ.
ನೋಡಿ, ತುಂಬ ಚೆನ್ನಾಗಿದೆ. ಈ ಸಲ ಸ್ವಲ್ಪ ಅವರೆಕಾಯಿ ಕಡಿಮೆ ಆಯಿತು ಅನಿಸುತ್ತೆ, because last ಇಯರೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು ಅವರೆಕಾಯಿ. ಈ ಸಲ ಸ್ವಲ್ಪ ಕಡಿಮೆ ಆಗಿದೆ. ಸೊ ರೆಗ್ಯುಲರಾಗಿ ಬೇಕಾಗಿರೋದನ್ನು ನಾನು ಇಲ್ಲೇ ತೊಗೊಂಡ್ಬಿಡ್ತೀನಿ. ಸೊ ಹಾಗಾಗಿ ವಿಡಿಯೋಸ್ ಮಾಡಿಲ್ಲ. ಇವತ್ತು ಸ್ವಲ್ಪ ಬಲ್ಕಾಗಿ ತೊಗೊಂಡೆ, because weekends ಹೊರಗೆ ಹೋಗೋದ್ರಿಂದ ತರ್ತಾ ಇರಲಿಲ್ಲ. ವೀಕ್ ಡೇಸ್ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊತಾ ಇದ್ದೆ. ನೋಡಿ, ಬೀನ್ಸ್, ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ತೊಗೊಂಡಿದ್ದೀನಿ. ಅಂದರೆ ಬಿಸಿಬೇಳೆಭಾತ್ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಎಲ್ಲದಕ್ಕಾಗತ್ತೆ ಅಂತ. ಟೊಮೆಟೊ ಕೂಡ ಸ್ವಲ್ಪ ಕಾಯಿ ಇರೋದೇ ತೊಗೊಂಡಿದ್ದೀನಿ, because ಪೂರ್ತಿ ವಾರಕ್ಕೆ ಆಗಬೇಕಲ್ಲ, ಹಾಗಾಗಿ. ಸೊ ಇದೇ ನನ್ನ ಚಿಕ್ಕ ವ್ಲಾಗ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
So.
So thank you so much for watching.